ಹೆಬ್ಬುಲಿ ಕಟ್ ಹೆಸರಿಗೆ ಹೇಳುವಂತೆ ಟೈಟಲ್ ಶೀರ್ಷಿಕೆಯ ಸುತ್ತ ಈ ಸಿನಿಮಾ ಸಾಗುತ್ತೆ. ಒಂದು ಹಳ್ಳಿಯಲ್ಲಿ ಒಬ್ಬ ಮುಗ್ಧ ಹುಡುಗ ತನ್ನ ಹೇರ್ ಸ್ಟೈಲನ್ನು ಮಾಡಿಸುವ ಒಂದು ಪ್ರಯತ್ನದಲ್ಲಿ ಯಾವ ರೀತಿಯಲ್ಲಿ ಅವನು ಅನುಭವಿಸುವ ನೋವು, ಸಂಕಟ ಮತ್ತು ವ್ಯವಸ್ಥೆ, ಅವನು ಒಂದು ಹೇರ್ ಕಟ್ಟನ್ನು ಮಾಡಿಸ್ಕೋಬೇಕಾ ಬೇಡವಾ ಅನ್ನುವಂತಹ ನಿರ್ಧರಿಸುವ ಒಂದು ವ್ಯವಸ್ಥೆ, ಅದರ ಸುತ್ತಮುತ್ತ ಹೆಣೆದಿರುವಂತಹ ಒಂದು ಸಿನಿಮಾ. ಒಂದು ಈ ಎಳೆಯನ್ನು ಇಟ್ಕೊಂಡು ಚಿತ್ರತಂಡ ನಿರ್ದೇಶನ, ಅಭಿನಯ, ಸಂಗೀತ, ಛಾಯಾಗ್ರಹಣ ಎಲ್ಲ ರೀತಿಯಲ್ಲಿ ಸಿನಿಮಾನ ಬಹಳ ತುಂಬ ಮೆಚ್ಯೂರ್ಡ್ ಆಗಿ, ಬಹಳ ಸೊಗಸಾಗಿ ತೆರೆ ಮೇಲೆ ತಗೊಬಂದಿದೆ. ಈ ಒಂದು ಎಳೆಯನ್ನು ಇಟ್ಕೊಂಡು ಸಿನಿಮಾನ ಲಿಫ್ಟ್ ಮಾಡಿದ್ದಾರೆ. ಮತ್ತು ಒಂದು ಸಾಮಾಜಿಕವಾದಂತಹ ನಮ್ಮ ಸುತ್ತಮುತ್ತ ನಡೀತಿರ್ತಕ್ಕಂತಹ ಘಟನೆಗಳನ್ನು, ಇದು ಯಾವುದೋ ಹಳ್ಳಿಗಾಡಲ್ಲಿ ನಡೆಯುವ ಘಟನೆ ಅಲ್ಲ, ನಮ್ಮ ಸುತ್ತಮುತ್ತ ದಿನನಿತ್ಯ ನಾವು ಕಂಡು ಕಾಣದೇ ಇರುವಂತಹ ಅನೇಕ ಘಟನೆಗಳು, ಅನೇಕ ವಿಷಯಗಳು ಈ ಸಿನಿಮಾದಲ್ಲಿದೆ. ಹಾಗೆ ಹಾಸ್ಯ, ಪ್ರೇಮ ಎಲ್ಲವೂ ಕೂಡ ಈ ಸಿನಿಮಾದಲ್ಲಿದೆ. ದಯವಿಟ್ಟು ನೀವು ನಿಮ್ಮವರೊಂದಿಗೆ ಬಂದು ಚಿತ್ರಮಂದಿರದಲ್ಲಿ ಸಿನಿಮಾನ ನೋಡಿ, ಎಲ್ಲರಿಗೂ ಈ ವಿಷಯವನ್ನು ತಿಳಿಸಿ, ತಲುಪಿಸಿ, ಹಾಗೆ ಸಿನಿಮಾನ ಗೆಲ್ಲಿಸಿ, ಕನ್ನಡ ಸಿನಿಮಾನ ಉಳಿಸಿ.